ಸೊ ಇವತ್ತಿನ ಸಾಯಂಕಾಲದ ವಿಶೇಷಗಳು ಆ, ಶ್ರೀ ಸುರೇಶ್ ಬಿ ಜಡಗಿ, ಆ, ನಿವೃತ್ತ ಅಧೀಕ್ಷಕರು, ಆ, ನಮ್ಮ ಕೇಂದ್ರೀಯ ಅಬಕಾರಿ ಮತ್ತು ಸುಂಕ ಇಲಾಖೆ.
ಹ್ಮ್.
ಜೊತೆ ಜೊತೆಗೆ ಅವರ ಮಿತ್ರ ಶ್ರೀ ಉಮೇಶ್ ಹಾರುಗೊಪ್ಪ ಅಂತ ಹೇಳಿ ಅವ್ರದ್ದು ಕೂಡ ಪರಿಚಯ ಇತ್ತು. ಆ, ಹೀಲಿ ಅನ್ನುವಂಥ ಒಂದು ಮಷಿನ್ ತೊಗೊಂಬಂದಿದ್ರು, ಅದರ ಮಾಹಿತಿ ಕೊಟ್ಟಿದ್ದಾರೆ.
ಅವ್ರ ಮಗಳು
ಹಾಂ ಹಾಂ
ನಿಮ್ದು ಹೇಳ್ರ ಇಂಟ್ರೊಡ್ಯೂಸ್ ಡಾಕ್ಟರ್.
ಹಾಂ Is just one one year internship in civil hospital.
ಓಕೆ. One year ಇದೆ.
ಹ್ಞೂ.
ಹಾರುಗೊಪ್ಪ ಅಂತ ಹೇಳಿದ್ರೆ ಬ್ರದರ್ ಡಾಕ್ಟರ್ಸ್.
ಹಾಂ.
ಇವ್ರ ಬ್ರದರ್ ಡಾಕ್ಟರ್, ಅಲ್ಲೇ
ಹಾಂ.
B D sir, dental doctor ಇದ್ದಾರೆ sir.
B D S Dental doctor ಇವರು.
ಹಾಂ.
ಇವರು
ಕಂಪ್ಯೂಟರ್ ಟ್ರೈನಿಂಗ್ ಇನ್ಸ್ಟಿಟ್ಯೂಟ್ ನಡೆಸ್ತೀನಿ ಸರ್.
ಯಾವುದು?
ಕಂಪ್ಯೂಟರ್ ಟ್ರೈನಿಂಗ್ ಇನ್ಸ್ಟಿಟ್ಯೂಟ್ ಸರ್.
ನೀವು ಎಲ್ಲಿ?
ಹಾಂ ಸರ್, ಹಾರ್ಡ್ವೇರ್ ಸಾಫ್ಟ್ವೇರ್ ಡಿಸೈನಿಂಗ್ ಸರ್.
ಬೆಳಗಾವ್? ಬೆಳಗಾವದೊಳಗೆ?
ಹಾಂ, ಮಾಯಾ ಕಂಪ್ಯೂಟರ್ ಅಕಾಡೆಮಿ ಅಂತ ಹೇಳಿ ಸರ್, ಆಂಜನೇಯ ನಗರ್ ಸರ್.
ಹಾಂ. ಹ್ಞೂ.
ಸುಮಾರು ಈಗ ಹದಿನೆಂಟು ವರ್ಷ ಆಯ್ತು ಸರ್ ನಾನು.
ಹ್ಞೂ. ಅದು ಕಂಪ್ಯೂಟರ್ ಸ್ಟೂಡೆಂಟ್ಸ್ ಕಲಿಸ್ತಾರೆ?
ಹಾಂ, ಕಳಿಸ್ತೇವೆ ಸರ್.
ಹ್ಞೂ.
ಹ್ಮ್ ಅದೆಲ್ಲ ಮಾಡ್ತಾರೆ ಗೌರ್ಮೆಂಟ್.
ಮತ್ತು ಸೇಲ್ಸು ಮತ್ತು
ಸಿ ಎಸ್ ಆಲ್ ಇದೆ ಸರ್, ಎಲ್ಲದಕ್ಕೂ ಸರ್.
ಹ್ಞೂ.
ಅಲ್ಲಿ ಆಟೋ ನಗರದಲ್ಲಿ ಅಲ್ಲೇ ಸ್ವಂತ ಮನೆ ತಗೊಂಡು ನಿಮ್ದು ಒಂದು ಕಟ್ಟು ಒಂದು ಪ್ಲಸ್ ಕಟ್ಟಿ ಬಾಡಿಗೆ ಕೊಟ್ಟಿದ್ದಾರೆ.
ಹ್ಞೂ.
ಪ್ಲಸ್ ಅಲ್ಲೇ ಅವ್ರ ಮಿಸಸ್, ಇವ್ರ ಮಿಸಸ್ ಡಿಸೈನಿಂಗ್ ಎಲ್ಲ, ಫಿಲ್ಟರಿಂಗ್ ಡಿಸೈನಿಂಗ್ ಮಾಡ್ತಾರೆ.
ಹ್ಞೂ.
ಹ್ಮ್.
ಮೇಡಮ್, ಇದು ಇದು ಹೀಲಿ ಡಿವೈಸ್ ಅಂತ ಹೇಳಿ, ಇದು ಜರ್ಮನ್ ಬೇಸ್ ತಯಾರಾಗಿದ್ರಿ. ಬಟ್ ನಾ ಇದೆಲ್ಲ ಮೇನ್ ನಾಲೆಜ್ ಇರೋದೆಲ್ಲ ಇಂಡಿಯನ್ ಇದು. ನಮ್ದೇನು ಹಳೇದಿತ್ತಲ್ರಿ, ಆ, ವೇದ ಉಪನಿಷತ್ತು, ಆಮೇಲೆ ನಮ್ಮಲ್ಲಿರುವಂಥ ಜ್ಯೋತಿಷ್ ಶಾಸ್ತ್ರ, ರೇಖಿ ಶಾಸ್ತ್ರ, ಪ್ರತಿಯೊಂದನ್ನು ಆ, ಇಲ್ಲಿ ಮಾರ್ಕಸ್ ಕಿಮಿಯನ್ ಅವ್ರಿ ನಮ್ಮ ಇಂಡಿಯಾಗೆ ಬಂದ್ರಿ. ಹದಿನೈದು ವರ್ಷ ಇಲ್ಲೇ ರೀ. ಈ ಹೆಸ್ ಹರಿ ಟೆಂಪಲ್ ಇವೆಲ್ಲ ಆ, ಸುತ್ತಾಡಿ ಇಲ್ಲಿ ಇರುವಂತ ಎಲ್ಲಾ ನಾಲೆಜ್ ತೊಗೊಂಡ್ರಿ. ಅಂದ್ರೆ ಪ್ರತಿಯೊಂದನ್ನು ಕಲಿತು ಇಲ್ಲೇ ಮಾಂಕ್ ಆಗಿದ್ರು ಸರ್ ಅವ್ರು. ಯಾಕಂದ್ರೆ ಅಲ್ಲಿ ಒಂದ್ ವರ್ಷ ಎರಡು ವರ್ಷ ಅಲ್ಲ, ಹದಿನೈದು ವರ್ಷ ನಿಯರ್ ಆಗಿ ಇಲ್ಲಿ ಇದ್ದು ಸ್ಟಡಿ ಮಾಡ್ರಿ. ಆಮೇಲೆ ಏನ್ ಮಾಡಿದ್ರು, ತಮ್ಮ ಕಂಟ್ರಿಗೆ ಹೋಗಿ ಸರ್ ಒಂದು ಟೈಮ್ your machine ಅಂತ ಕಂಡುಹಿಡಿದ್ರು. ಈಗ ಆದ್ರೂ ಇಂಡಿಯಾದಾಗ ಮಣಿಪಾಲ್ ಹಾಸ್ಪಿಟಲ್ ಅಲ್ಲಿ ಇಲ್ಲಿ ಅದಾವ್ರಿ. ಅವು ಕಾಸ್ಟ್ ಅಂದ್ರೆ ಐವತ್ತರಿಂದ ಒಂದ್ ಕೋಟಿ ಮಟ್ಟ ಅದು ಮಷೀನ್ ಐತೆ ರೀ. ಒಂದ್ ದೊಡ್ಡ ಚೇರ್ ಕತೆ ಕಾಣಿಸುತ್ತೆ, ಆರಾಮ್ ಹಿಂಗ್ ಇಟ್ಕೊಂಡು ಅದ್ರಲ್ಲಿ ಏನಾಗ್ತದೆ, ಫ್ರೀಕ್ವೆನ್ಸಿ ಮುಖಾಂತರ ನಿಮ್ಗೆ ಮ- ಇದು ಸರ್, ಎಲ್ಲ ಏನ್ ನಮ್ಮ ಬಾಡಿ ಒಳಗೆ ಏನೇ ಪ್ರಾಬ್ಲಮ್ ಇದ್ರು ಕೂಡ ಅದು ಸಾಲ್ವ್ ಮಾಡ್ತದೆ ಸರ್. ಅದೇನಾಯ್ತು, ಅದಕ್ಕೆ ಮತ್ತೆ ಮೆಡಿಕಲ್ ಓದಿದವ್ರ ಡಾಕ್ಟರ್ಸ್, ಅದಕ್ಕೆ ಮತ್ತೊಂದು ವರ್ಷ ಕೋರ್ಸ್ ಇರ್ತೈತ್ರಿ ಅದು. ಆ ಮಷಿನ್ ಹ್ಯಾಂಡಲ್ ಮಾಡ್ಲಿಕ್ಕೆ ಆ ಫ್ರೀಕ್ವೆನ್ಸಿ ರೇಡಿಯೇಷನ್ ಅದು ಏನೇ ಬರ್ತದಲ್ಲ, ಅದನ್ನ ಕರೆಕ್ಟಾಗಿ ಸ್ಟಡಿ ಮಾಡಿ ಮಾಡಿದಾಗ ಮಾತ್ರ ಅದು ಅವೈಲೇಬಲ್ ಐತ್ರಿ. ಮತ್ತು ಕಾಸ್ಟು ಭಾಳ ಐತ್ರಿ. ಅಂದ್ರೆ ಹೈಲಿ ಪೀಪಲ್ಗೆ, V I P people, hero ಈ ತರ ಇರ್ತಾರಲ್ಲ ಅವ್ರಿಗೆ.
hmm. ಹೌದು ಹೌದು.
ಕೆಲವೊಂದು ನೋಡ್ರಿ, ಎಲ್ಲರೂ ನಾವು ಫಾರಿನ್ ಹೋಗ್ತೀವಿ, ಅಲ್ಲಿ ಇಲ್ಲಿ ಒಂದು ಸಿಟ್ಟಿಂಗ್ಗೆ ಟೂ ಹಂಡ್ರೆಡ್ ಡಾಲರ್ ಐತ್ರಿ.
ಹ್ಮ್.
ಇದು ಆರ್ಡಿನರಿ ಪೀಪಲ್ಗೆ ಏನಾಗ್ತದೆ, ಒಂದು ಸಿಟ್ಟಿಂಗ್ ಇರ್ರಿ ಅಂತ ಒಂದು ಒಂದ್ ನಂಬರ್ ಸಿಗ್ಬೇಕಂದ್ರೆ ಆರು ತಿಂಗಳು ವೇಟಿಂಗ್ ಮಾಡ್ಬೇಕು.
ಹಾ.
ಅಂದ್ರೆ ಇರುವ ನಮ್ಮ ಇಂಡಿಯಾದಾಗ ಒಂದು ಹತ್ತು ಹನ್ನೆರಡು ಮಷಿನ್ ಅಷ್ಟೇ ಅದಾವ, ಮತ್ತು ಹೊರಗಂತೂ ಭಾಳ ಅದಾವ ಸರ್. ಸೊ ಇದು ಎಲ್ಲರಿಗೂ ಅವೈಲೇಬಲ್ ಆಗ್ಬೇಕಂತಂದು ಅವ ಏನ್ ಮಾಡಿದ್ರಿ, ಇಂಡಿಯಾ ಬಂದು ಇಷ್ಟೆಲ್ಲ ಸ್ಟಡಿ ಮಾಡಿ ಫಸ್ಟ್ ಅದನ್ನು ಮಾಡಿದ. ಆಮೇಲೆ ಇದು ಆಗ್ಲಿಲ್ಲ. ಆಮೇಲೆ ಮತ್ತೇನ್ ಮಾಡಿದ್ರಿ, ಆ, ಇನ್ನು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಏನ್ ಬಂತಲ್ರಿ, ಅದು ಬಂದ್ಮೇಲೆ ಆಮೇಲೆ ಆಲ್ರೆಡಿ ಫ್ರೀಕ್ವೆನ್ಸಿ ಮೇಲೆ ಬಹಳಷ್ಟು ರಿಸರ್ಚ್ ನಡೆದಿದ್ದು ರೀ ಅಮೇರಿಕಾದಾಗ ಹಿಡ್ಕೊಂಡು ಎಲ್ಲಾರು. ಇಲ್ಲಿ ಫಸ್ಟ್ ಒಬ್ರು ಏನ್ ಮಾಡಿದ್ರು ಅಂದ್ರೆ ನಿಕೋಲಸ್ ಟೆಸ್ಲಾ ಹಿಡ್ಕೊಂಡು ಲಾ ಬರ್ತದೆ, ಕ್ವಾಂಟಮ್ ಥಿಯರಿ ಫಿಸಿಕ್ಸ್ ಮೇಲೆ ಫ್ರೀಕ್ವೆನ್ಸಿ ಹೆಂಗ್ ವರ್ಕ್ ಆಗುತ್ತೆ ಅನ್ನೋದೇ ಇದೆ. ಈಗ ರೆಡ್ ಬ್ಲೂ ಒಂದು ಯೆಲ್ಲೋ ಬಾಲ್ ಇರ್ತೈತ್ರಿ ಕ್ವಾಂಟಮ್ ಫಿಸಿಕ್ಸ್ ಒಳಗೆ. ನೀವು ಕ್ವಾಂಟಮ್ ಥಿಯರಿ ಫಿಸಿಕ್ಸ್ ಒಳಗೆ ಒಂದು ಬಾಲ್ ತೆಗೆದ್ರೆ ಯಾವ ಬಾಲ್ ಮಿಸ್ಸಿಂಗ್ ಐತಿ ಅನ್ನೋದು ನಮ್ಗೆ ಹೇಳ್ತೈತ್ರಿ ಆ ಲಾ. ಅದೇ ಬೇಸ್ ಮೇಲೆ ಏನ್ ಮಾಡ್ಯಾರ, ಇದನ್ನ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಎಲ್ಲ ಫ್ರೀಕ್ವೆನ್ಸಿ ಇವರೆಲ್ಲ ಸೈಂಟಿಸ್ಟ್ ಕೊಟ್ರು. ಮೊದಲಿಗೆ ಗಾಲ್ ಬ್ಲಾಡರ್ ಇತ್ತು ಸರ್. ಗಾಲ್ ಬ್ಲಾಡರ್ ಹಾಳ ಏನೇನೋ ಆಗಿದ್ದು ಅದನ್ನ ಕಡಿಮೆ ಮಾಡಿದ್ರು ಅವರು. ಸೊ ಒಂದ್ ನೋಡೋಣ ಅಂತ ಅವರು ಕೊಟ್ರು ಸರ್. ಅವ್ರಿಗೆ ಒಂದ್ ಡಿವೈಸ್ ಕೊಟ್ಟು ಅವ್ರ ಪ್ಯೂರಿಟಿ ಎಲ್ಲ ಹಚ್ಕೊಂಡು ಒಂದ್ ವಿತಿನ್ ಒಂದ್ ವಾರದಾಗ ಸರ್ ಹೊಳ್ಳಿ ಅವರು ಅಂದ್ರೆ ಗುಳಿಗೆ ಹದಿನೈದು ಗುಳಿಗೆ ತೋತಿದ್ರು ಅವ್ರು.
ಏನು ಹೇಳಕ್ಕಾಗಿಲ್ಲಪ್ಪ ಅಂತ ಅವ್ರು ಗುರ್ತೈತೆ ಸರ್. ನಿಮ್ಮಲ್ಲಿ ಸಾಹೇಬ್ ಒಬ್ರು ಬರ್ತಾರ ನೋಡಿ ಸರ್, ಅವ್ರು ಹೇಳಕ್ ಕೊಡೋದು ಹೇಳ್ತಾರೆ, ಸ್ವಸ್ಥವಾಗಿ ಹೇಳ್ಬಿಡ್ತಾವ.
ಅಲ್ಲಿ ಒಂದು ಮಸೀದಿ ಇರೋದು.
ಚಲೋ ಎಲ್ಲ ಮಾಡ್ತಾರೆ ನೋಡಿ ಇದೆಲ್ಲ.
ಹಾ, ಐತ್ರಿ ಮಸೀದಿ.
ಅವ್ರಿಗೆ ನಾವು ಸನ್ಮಾನ ಮಾಡ್ತಾ ಇದ್ದೀವಿ, ರಿಟೈರ್ಮೆಂಟ್ ಆಗೈತಿ. ಅಪ್ಪು ಇಲ್ಲಿ ಊಟ ಮಾಡತ್ತಾನ.
ಹಾ.
ದಿವಸ ಆ, ನಮ್ಮ ಮನೆಗೆ ಬಹಳ ದಿವಸಗಳ ನಂತರ ನನ್ನ ಗೆಳೆಯ ಹಾಗೂ ಆ, ನನ್ನ ಹಿತೈಷಿ ಮಿತ್ರರಾದಂತ ಶ್ರೀ ಸುರೇಶ್ ಜಡ್ಗಿಯವರು,
ಅವ್ರ ಹೆಸರನ್ನು ಸುರೇಶ, ಇದು ನನ್ನ
ಹ್ಮ್
ಅವರ ಜೊತೆಗೆ
ಹೆಸರು.
ಹ್ಮ್
ನಮ್ಮ ಅರುಗಪ್ಪ ಅವರು ಕೂಡ ಹಿಲಿ ಮಷಿನ್ಸ್ ಬಗ್ಗೆ ಮಾಹಿತಿ ಕೊಡ್ಲಿಕ್ಕೆ ಬಂದಿದ್ರು.
ಹರಗೊಪ್ಪ ಅವ್ರು, ಉಮೇಶ್ ಹರಗೊಪ್ಪ.
ಮಾಹಿತಿ ಎಲ್ಲ ಹೇಳಿದ್ರು. ಮಾಹಿತಿ ಎಲ್ಲ ಕೇಳಿದ್ರೆ ಬಹಳ ಅದು ಉಪಯೋಗ ಇದೆ ಎಲ್ಲರಿಗೂ ಅಂತ ಅನ್ಸುತ್ತೆ. ಬಟ್ ಅದು ನಾವು ಸ್ವಲ್ಪ ಅದ್ರ ಸ್ಟಡಿ ಮಾಡ್ತೀವಿ, ವಿಚಾರ ಮಾಡ್ತೀವಿ, ಆಮೇಲೆ ಅದನ್ನ ಡಿಸೈಡ್ ಡಿಸೈಡ್ ಮಾಡಕ್ಕೆ ಬರ್ತದ. ಬಟ್ ಅದು ನಾವು ತಗೋಬೇಕಾ ಅಂತ ಹೇಳಿ ಅವ್ರೇನು ನಮ್ಗೆ ಬಂದಿಲ್ಲ, ಅವ್ರ ಮಾಹಿತಿ ಕೊಡ್ಲಿಕ್ಕೆ ಬಂದಿದ್ದಾರೆ.
ಹಾ
ಒಂದು ಆಸೆ ಇತ್ತು, ಜಡಗಿ ಸರ್ ಅವರು ಮತ್ತು ಕುಟುಂಬ ಪರಿವಾರ ಸಹಿತ ನಮ್ಮ ಮನೆಗೆ ಬರಬೇಕು, ನಾವು ಅವರಿಗೆ ನಿವೃತ್ತಿ ಸಲುವಾಗಿ ಅವ್ರಿಗೆ ನಮ್ಮ ಮನೆಯಲ್ಲಿ ಒಂದು ಸತ್ಕಾರ ಮಾಡ್ಬೇಕಂತ ಆಸೆ ಪಟ್ಕೊಂಡಿದ್ದೀವಿ.
ಹಾ ಹೌದು.
ಬಟ್ ಅದು ಅನಿವಾರ್ಯ ಕಾರಣದಿಂದಾಗಿ ಒಬ್ಬರೇ ಬಂದಿದ್ದಾರೆ, ಪರವಾಗಿಲ್ಲ. ಜೊತೆ ಜೊತೆಗೆ ನಮ್ಮ ಹರಗೊಬ್ಬರಿಗೆ ಕೂಡ ಒಂದು ಮಾತಾಡುವಂತ, ಪರಿಚಯ ಮಾಡ್ಕೊಳ್ಳುವಂತ ಒಂದು ಅವಕಾಶ ನಮ್ಗೆ ಸಿಕ್ಕಿದೆ. ಒಂದು ಸತ್ಕಾರ ನಮ್ಮ ಸಾಂಗ್ಲಿ ಸಮೃದ್ಧಿ ಸನ್ನಿಧಿಯಲ್ಲಿ ಮಾಡ್ತೀವಿ.
ಹಾ
ಹ್ಮ್.
ಸೊ ದಯವಿಟ್ಟು ನೀವು ನಮ್ಮ ಪ್ರೀತಿಯಿಂದ ನಮ್ಮ ಒಂದು ಅಳಿಲು ಸೇವೆಯನ್ನ ಸ್ವೀಕರಿಸಬೇಕು.
ಒಂದು ಹಳೇಲಿ ಸೇವೆ ಅಂದ್ಬಿಡಿ ಸರ್, ನಮ್ಮ ಹಳೇಲಿ ಸೇವೆ ಅಲ್ಲ. ನಾವು ಬಹಳ ದಿವಸ ನಾವು ಆಕ್ಚುಲಿ ಸಂಘ ಅವ್ರ ಅಲಾಂಗ್ ಫ್ಯಾಮಿಲಿ ಬರ್ಬೇಕಂತ ನಮ್ದು ಇಚ್ಛೆ ಇತ್ತು.
ಅದೇ.
ಆದ್ರೆ ಆ, ಒಂದ್ ಎರಡ್ ಸರಿ ಒಂದ್ ಅನುಕೂಲ ಅನಾನುಕೂಲ ಅವ್ರು ಬಂದಾಗ ತಾವು ಒಂದು ಸಂಡೇ
ಹಾ, ನಾವು
ಹ್ಮ್ ಹೌದು.
ಇರ್ಲಿಲ್ಲ.
ಹೌದು ಹೌದು ಸರ್.
ಹೀಗಾಗಿ ಅದೇನಾಯ್ತು, ಅನಾನುಕೂಲತೆ ಆಗಿ ಅದು ಬರ್ಲಿಲ್ಲ.
ನಾವು ರೆಡಿ ಇದ್ದಾಗ ನೀವು ಬರ್ತೀವಿ ಅಂದ್ರೆ ನೀವು ಬರ್ಲಿಲ್ಲ.
ಆ, ನಾವು ಬರ್ಲಿಲ್ಲ ನಾವು ಬರ್ಲಿಲ್ಲ ಬರ್ಲಿಲ್ಲ ಹಿಂಗಾಗಿ ಅದು ಮುಂದೋಯ್ತು.
ಆಮೇಲೆ ಅದೇನು ಹೆಂಗೋ ಏನೋ
ಆದ್ರೂ ನಾವು ಇನ್ನ ಈಗ ಜಸ್ಟ್ ಅಚಾನಕ್ ಬಂದ್ಬಿಟ್ಟಿದ್ವಿ ನಾವು, ನಮ್ಮ ಹರಗೋಪ ಅವ್ರ ಫ್ರೆಂಡ್ ಅದು.
ಹ್ಮ್.
ಸೊ ಸ್ವಲ್ಪ ಅದು ಇಲ್ಲಿ ಬಗ್ಗೆ ಏನೋ ಅದು ಎಲ್ಲರಿಗೂ ಉಪಯೋಗ ಆಗಲಿ ಅಂತ. ಈಗ ವಿದೌಟ್ ನಾವು ಮೆಡಿಸಿನ್ ಇಲ್ಲ, ವಿದೌಟ್ ಮೆಡಿಸಿನ್ ಅಲ್ಲೇ ಇದು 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 ವಿದೌಟ್ ಮೆಡಿಸಿನ್ ಇಂದ ನೀವು ಎಲ್ಲ ಆ, ಎಲ್ಲ ಮೆ- ನಿಮ್ದು ಡಿಸೀಸ್ ಎಲ್ಲ ಕ್ಯೂರ್ ಆಗುವಂತ ಒಂದು ಇದೆ.
ಹ್ಮ್ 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 ಹ್ಮ್.
ಅವ್ರು ನಾವು ಅವ್ರ ಅವರು ಫಸ್ಟ್ ಇಂದ ಪರಿಚಯ ನಾವು ಫಸ್ಟ್ ಇಂದ ಪರಿಚಯ ನಮ್ಗೆ, ಏನು ಇವಾಗೆ
ಹಾ, ಫಸ್ಟ್ ದಿನ ರೀ.
ನಾವು ಪರಿಚಯ ನಮ್ಮ
ಬಸವನ್
ಪರಿಚಯ ಏನಿಲ್ಲ.
ಸಂಪರ್ಕ
ಮದ್ವೆ ಆದ್ಮೇಲೆ.
ನಮಸ್ಕಾರ ಮಾಡಿದ್ದಕ್ಕಾಗಿ ಬಹಳ ಧನ್ಯವಾದಗಳು. ನಮ್ಗೆ ಇದು ಒಂದು ದೊಡ್ಡ ನಮಗೆ ಒಂದು ಏನೋ
ಅಲ್ಲ,
ಏನಿಲ್ಲ.
ಸತ್ಕಾರ ಬಹಳ ಆಯ್ತು ಇದು. ನಾವು ಇದು ಎಕ್ಸ್ಪೆಕ್ಟ್ ಮಾಡ್ಲೇ ಇದ್ವಿ, ಸಡನ್ ಆಗಿ ಬಂದಿದ್ವಿ.
ಹ್ಮ್ ಪರವಾಗಿಲ್ಲ, ನೀವು ಪ್ರೀತಿಯಿಂದ.
ಅದು ನಾವು ಎಲ್ಲಾ ಚ- ಚಿರ ಚಿರಋಣಿ ಆಗಿದ್ವಿ. ಮತ್ತೆ ಎಲ್ಲ ಇವರಿಗೆ ಧನ್ಯವಾದಗಳು ಹೇಳ್ತೀನಿ ನಿಮ್ಗೆ ಎಲ್ಲರಿಗೂ.
ಆಯ್ತಾಯ್ತು, ನಾನು ಸರ್ ಒಂದು ಧನ್ಯವಾದ ಹೇಳ್ತೀನಿ. ಯಾಕಂದ್ರೆ ನೀವು ಕರ್ಕೊಂಡ್ ಬಂದಿದಾರ ಅಂದ್ಮೇಲೆ ಬಂದಿದಾರ ಅವ್ರ.
ಹ್ಮ್.
ನಿಮ್ಮಿಂದ ನಮಗೆ ಸತ್ಕಾರ ಮಾಡೋ ಅವಕಾಶ ಸಿಕ್ತು. ಯಾಕಂದ್ರೆ ನಾ
ಮೂವತ್ತು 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 ಮೂವತ್ತೈದು ವರ್ಷದಿಂದ ನಾವು ಸಂಪರ್ಕದಲ್ಲಿ ಇದ್ದೀವಿ. ನಾವು ಒಂಥರ ಆತ್ಮೀಯತರು ಇದೀವಿ.
ಹ್ಮ್.
ನೀವು ಅಚಾನಕ್ ಇವತ್ತು ಬಂದು ನಾವು ಇಷ್ಟು ಆತ್ಮೀಯತೆ ಆಗಿದೀವಿ ಅಂತಂದ್ರೆ ಇದೊಂದು ಒಂದು ಋಣಾನುಬಂಧ.
ಅದೇ ಅದೇ ಅದೇ.
ಅದು ಸುಮ್ ಸುಮ್ಮನೆ ಅದು ಆಗೋದಿಲ್ಲ.
ಹಾ.
ಸರ್, ಮೊದಲನೇದಾಗಿ ಅವ್ರು ನಮ್ ನಿಮ್ಮನ್ನೆಲ್ಲ ಒಳ್ಳೆ ಜನ ಪರಿಚಯ ಮಾಡಿದ್ದೆ, ಧನ್ಯವಾದ ಸರ್.
ಅದೇನೋ ಪೂರ್ವ ಪೂರ್ವ ಜನ್ಮದ ಪುಣ್ಯದ. ಹಾ,
ಓಕೆ.
ಈ ಈ ಫಸ್ಟ್ ಎಕ್ಸ್ಪೀರಿಯನ್ಸ್ ಸರ್.
thank you.
ಈ ತರ ಯಾವ- ಸಾಕಷ್ಟು ಜನ ಮನೆಗೆ ಹೋಗೇವಿ,
ಹಾಂ
ಹಾ.
ಮಾತಾಡೀವಿ, ಒಂದ್ ಗ್ಲಾಸ್ ನೀರ್ ಕುಡ್ದಿವಿ, ಎಲ್ಲ ಮಾತಾಡೀವಿ ಸರ್.
ಹ್ಮ್.
ಇದೊಂದು ಹೊಸ ಅನುಭವ ಸರ್. ಈ ತರ ಒಂದು ಆತ್ಮೀಯತೆ ಬರ್ತದಲ್ಲ, ಇದನ್ನ ನಾವು ಪಾಲನೆ ಮಾಡ್ಬೇಕು. ಇದು ಅತಿಥಿ ಸತ್ಕಾರ ಅಂತಾರಲ್ಲ, ಆ ರೀತಿ ದೇವೋಭವ ಅಂದಂಗೆ ನಮಗೆ ಒಂದು ಹೊಸ ಅನುಭವ ಸರ್.
ಹ್ಮ್.
ಧನ್ಯವಾದ sir, thank you.
Thank you sir. ಇರ್ಲಿ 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 ಸರ್. ಹಾಂ.
Thank you.
ಅಪ್ಪು ಬರ್ರಿ.
ನಿಮಗೂ ದೇವರು ಕೂಡ ಭಗವಂತ ಒಳ್ಳೆಯ ಆಯುರಾರೋಗ್ಯ ದೇವರು ಭವಿಷ್ಯ ತೋರಿಸಲಿ.
ಬೇಡ ಬೇಡ, thank you, thank you, thank you. ಏ sir, thank you, thank you.
So ಆರೋಗ್ಯವೇ ಭಾಗ್ಯ ಅಂತ ಹೇಳ್ತೀವಲ್ಲ, main important.
Bye sir, thank you, thank you. ನಮ್ಮೆಲ್ಲ ಇಲ್ಲ,
ಓಕೆ.
ತಗೋ.
ನಮ್ಮಲ್ಲಿ ನಮ್ಮಿಂದ ಬೆಳ ನಮ್ಮ ನಮ್ಮ ಕಡೆಯಿಂದ ಬೆಳೆದವ್ರು ಇರಲ್ಲ.
ಹಾಂ,
ಹಾ, ನಮ್ಮಿಂದ.
ಮತ್ತು ಗ್ರೋತ್ ಆಗ್ತಾ ಇದೆ.
ಅದೇ ಅದೇ.
ಬಟ್ ಅದರಲ್ಲಿ ನಮ್ಮ ಫ್ಯಾಮಿಲಿ ಮಕ್ಕಳು, ನಾವು, ನಾನು ಕೂಡ ಆ, ಆತ್ಮತೃಪ್ತಿ ಇದ್ದೀನಿ.
ಹೌದು. ಹ್ಮ್.
ಸೊ ದೇವ್ರ ಮುಂದೆ ಎಲ್ಲಿ ಕರ್ಕೊಂಡು ಹೋಗ್ತಾನೆ ನೋಡೋಣ.
ಅದೇ ಅದೇ.
ಏನಿಲ್ಲ, ಏನ್ ಇನ್ನೊಂದು ಇವ್ ಮೂರ್ ತಿಂಗಳ ರಿಟೈರ್ ಆಯ್ತು, ರಿಟೈರ್ಡ್ ಆದ್ಕೂಡ್ಲೆ ಯೂಟ್ಯೂಬ್ ಹಂಗ ಮಾಡ್ತಾ ಇರ್ರಿ.
ಆಯ್ತು ಸರ್, ಆಯ್ತು ಆಯ್ತು.
ಇನ್ನು ಮುಂದೆ ಲಕ್ಷ ಗಟ್ಲೆ ವ್ಯೂಸ್ ಬರ್ಲಿ ಮತ್ತೆ ಒಳ್ಳೇದಾಗ.
ಆಯ್ತು. ಅಲ್ಲ, ಬರೋದಿಲ್ಲ ಸರ್.
ಒಂದು ಸಜೆಷನ್, ಯಾವ್ದೊಂದು ಯೂಟ್ಯೂಬ್ ಮಾಡಿದ್ರ ನಿಮ್ಮಿಬ್ರು ಮಕ್ಕಳು ಒಂದ್ ಅದ್ರಲ್ಲಿ ಒಂದು ಝಲಕ್ ಬರ್ಬೇಕು ಅಂತ ನಮ್ದೊಂದು ಇಚ್ಛೆ ಅದ್ರಲ್ಲಿ.
ಹಾಂ ಹಾಂ. ಆಯ್ತು ಆಯ್ತು ಸರ್.
ಯಾಕಂದ್ರೆ ಇನ್ನು ಗ್ರೋತ್ ಆಗ್ಬೇಕು. ನಾನು ಏನ್ ಬರೇ ಲಕ್ಷ, ಅದೇ ಸೆವೆನ್ ಪಾಯಿಂಟ್ ಫೈವ್ ಬೇಡ, ಈ ತೌಸಂಡ್ ಸಿಟಿ ಒಂದು ಲಕ್ಷ ಗಟ್ಲೆ ರನ್ ಆಗ್ಬೇಕು ಅದು.
ಇರ್ಲಿ, ಅದು ನಿಮ್ಮದೆಲ್ಲ ಆಶೀರ್ವಾದ ಸಪೋರ್ಟ್ ಇದ್ರೆ ಆಗ್ತದ.
ಹಾಂ.
ಹ್ಮ್.
ಆಮೇಲೆ ನಾವು ಅದನ್ನ ನಿಮ್ಮ ಮನ ಮುಟ್ಲಿಕ್ಕೆ ಇನ್ನೂ ಪ್ರಯತ್ನ ಮಾಡ್ತೀವಿ.
ಏ, ಮಾಡ್ರಿ ಮಾಡ್ರಿ, ನಮ್ದೇನ ಇದೆ.
ಸೊ ನೋಡೋಣ. ಮಾರ್ಗದರ್ಶನ ಯಾವತ್ತು ನಮ್ಮ ಮೇಲೆ, ನಮ್ಮ ಮಕ್ಕಳ ಮೇಲೆ ಇರಲಿ.
ಹಾ. ಏ, ನಮ್ದು
ಅದೇ ಅದೇ, ಯಾವಾಗಲೂ
ಓಕೆ, ಆಮೇಲೆ
ಎಲ್ಲರೂ
ಇರ್ತದೆ.
ಮತ್ತೊಂದ್ಸಲ ಯಾವಾಗಾದ್ರೂ ನೀವು ಕೂಡ ನಿಮ್ಮ ಫ್ಯಾಮಿಲಿ ಸಹಿತ
ಏ
ಫ್ಯಾಮಿಲಿ ಕರ್ಕೊಂಡ್ ಬರ್ರಿ sir.
ಬನ್ನಿ. Sai.
Thank you sir, ಧನ್ಯವಾದ ನಿಮ್ಗೆ.
thank you, thank thank you, thank you, thank you.
ನಮಗೆ ಸ್ವೀಟ್ ತಗೊಂಡ್ಬಂದಿದ್ದಾರೆ. ಆಯ್ತಾಯ್ತು.
ಏ, ನಡೀತು ಬಿಡ್ರಿ. Thank you sir for
ಆಯ್ತು.
Thank you for you for coming.
ಏ, ಏನು ನಾವು ನೋಡ್ರೆ ನಾವೇ ಹರಗುಪ್ಪ ಹೇಳಿ ಹದಿನೈದು ನಿಮಿಷ ಹೋಗಿ ನಡೀರತ್ತೆ ಇದೆ.
ಅದೇ.
ಹದಿನೈದು ನಿಮಿಷ ಹೋಗ್ಲಿಕ್ಕೆ ಆಗ್ಲಿಲ್ಲ.
ಹಾ
Bye.
ಹಾ ಹಾ, ಹೌದಲ್ಲ.
ಇಲ್ಲಿ ಮ್ಯಾಗಿನ ಮ್ಯಾಲಿನ ಮ್ಯಾಲಿಂದ ಅವನಿತ್ತ ವಿಡಿಯೋ ಮಾಡ್ಲಿಕ್ಕೆ ಆ ಕಡೆ ಈ ಕಡೆ ಗಣಪತಿ ಹೋಗ್ಲಿಕ್ಕೆ ಅಲ್ಲ.
ಅದೇ ಸರ್, ಮೇಲೆ ಚೆನ್ನಾಗಿ ಅನ್ಸ್ತು sir.
ಹಾ, thank you, all the best.
Yes sir, thank you. ಶುಭರಾತ್ರಿ.
Okay.
ಹಾಂ.
Bye.
Okay sir, bye. Dhokla ತಗೊಂಡಿದ್ದಾರೆ ನಮ್ಗೆ ತಿನ್ನಾಕ. ಮತ್ತು ಮಾತಾಡ್ಕೋತ ಕೂತಿದೀವಿ, ಆದ್ರೂ ನಾವು ಮರ್ತ ಬಿಟ್ಟಿದೀವಿ. ಮತ್ತು ಇದು ಸ್ವೀಟ್ ತೊಗೊಂಬಂದಾರಲ್ಲ ಮತ್ತೆ. ಓಕೆ, ಮತ್ತೀನಿ ಶಾಂಭವಿ. ಚಿನ್ನು.
ಹಾಂ, ಹೇಳಿ ಚೆನ್ನ.
ನೋಡಿದ್ರ?
ನೋಡಿದ್ದೇನಲ್ಲ, ನೀನು ನೋಡಿದೆ?
ಹಾ, ಎಷ್ಟೆಲ್ಲ ಹೊಸ ಹೊಸ ನಮ್ಗೆ ಏನೇನು ಏನೇ ಕಲಿಯೋದದ, ನೋಡೋದದ.
ಅಚ್ಚಾ.
ನಾವ್ ಇನ್ನೂ ಎಲ್ಲ ನಮ್ಗೆ ಹೊಸ.
ನಾನು ನಿನಗೆ ಹೇಳಿದನಲ್ಲ, ಏನಂತಂದ್ರೆ ಪ್ರತಿ ದಿವಸ ಒಂದೊಂದು ಲೆಸನ್.
ಹಾ. ಹೌದು.
ಇವತ್ತಿನ ಲೆಸನ್ ಇದು, ನಾಳೆ ಲೆಸನ್ ಮತ್ತೊಂದು ಬೇರೆ ಇರ್ತದೆ, ನಾಳೆದು ಬೇರೆ ಇರ್ತದೆ.
ಹಾ ಹಾ.
ನಾವು ಇರುವವರೆಗೆ ಒಂದೊಂದು ಲೆಸನ್ ಇರ್ತದೆ ಮತ್ತು ಇರುವವರೆಗೆ ಒಂದೊಂದು ಹೊಸ ಹೊಸ ವಿಷಯಗಳು ತಿಳ್ಕೊತೀವಿ.
ಅದೇ ಅದೇ. ಅದೇ.
ಸೊ
ನಾವಿದ ಸ್ಮಾಲ್ ಒಂದು ವಿಡಿಯೋ ಮಾಡಿ ನಿಮ್ಗೆ ಬಿಡ್ತೀವಿ. ಸ್ಪೆಷಲ್ ವಿಡಿಯೋ ಬರ್ತದೆ ಇದು, ನೋಡ್ರಿ. ಇಷ್ಟ ಆಗ್ತದೆ ನಿಮಗೆ. ಇಷ್ಟ ಆಗಿತ್ತು ಅಂದ್ರೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ, ಕಮೆಂಟ್ ಮಾಡಕ್ಕೆ ಮರ್ಯಾಕೆ ಹೋಗ್ಬೇಡ್ರಿ. ಸಂಬಂಧಗಳನ್ನ ಗಟ್ಟಿ ಇಡೋದು ಹೆಂಗಂತ ನಾವು ಹೇಳ್ಕೊಡ್ತಾ ಇದೀವಿ ನಿಮಗೆ. ಅದೇ ನಮ್ದು ವಿಡಿಯೋದ ಉದ್ದೇಶದ. ಆಯ್ತು.
ಓಕೆ, ತಮಗೆಲ್ಲರಿಗೂ ಆ, ಇವತ್ತಿನ ಸ- ದಿವಸದ ವ್ಲಾಗ್ ಪರಿಚಯ ಜೊತೆಗೆ ಆ, ಶುಭ ಶುಭಾಶಯಗಳೊಂದಿಗೆ ಈ ವಿಡಿಯೋ ಇಲ್ಲೇ ಮುಗಿಸೋಣ.
ಹ್ಞೂ ಹ್ಞೂ ಈ ವಿಡಿಯೋ ನಾವು ಮುಗಿಸ್ತೀವಿ ಈಗ. ಓಕೆ.